ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅರುಣ್ಗೆ ಎರಡನೇ ಸಾರಿ ಮದುವೆ ಅನ್ನೋದು ಎಲ್ರಿಗೂ ಗೊತ್ತಾಗುತ್ತೆ. ಈಗಿನ ಕಾಲದಲ್ಲಿ ಯಾರನ್ನ ನಂಬೋದು ಯಾರನ್ನ ಬಿಡೋದು ಅಂತ ಮದುವೆ ಮನೆಯಲ್ಲಿ ಎಲ್ಲರೂ ಮಾತಾಡ್ಕೋತಿರ್ತಾರೆ. ಹಾಗೆಯೇ ಮೀನಾ ಫ್ರೆಂಡ್ಗೆ ಅರುಣ್ಗೆ ಎರಡನೇ ಮದುವೆ ಅನ್ನೋದು ಕಿವಿಗೆ ಬೀಳುತ್ತೆ. ತಕ್ಷಣ ಅವಳು ಗಾಬರಿಯಾಗಿ ಮೀನಾ ಹತ್ರ ಓಡೋಗ್ತಾಳೆ. ಮೀನಾ, ನಾನು ನಿನ್ಗೊಂದು ವಿಷಯ ಹೇಳಬೇಕು ಅಂತಾರೆ. ಏನಕ್ಕ ಅದು, ಏನಾಯಿತು ಅಂತ ಕೇಳ್ತಾಳೆ ಮೀನಾ. ಈಗ ಮದುವೆ ಆಗ್ತಿರೋ ಹುಡುಗನಿಗೆ ಎರಡನೇ ಮದುವೆ ಅಂತೆ ಇದು, ನಿನಗೆ ಗೊತ್ತಾ ಅಂತ ಕೇಳ್ತಾರೆ. ಹೌದಕ್ಕ, ನನಗೆ ಗೊತ್ತಿದೆ ಅಂತ ಹೇಳ್ತಾಳೆ ಮೀನಾ. ಗೊತ್ತಿದೆಯಾ, ಏನು ಮೀನಾ ಹೇಳ್ತಿದೀಯಾ ಅಂತಾರೆ ಅವರು. ಹೌದಕ್ಕ, ನೀವು ತಿಳ್ಕೊಂಡಿರೋ ಹಾಗೆ ಏನೂ ಇಲ್ಲ, ಕನಕಾಗೂ ಅರುಣ್ಗೂ ಈಗಾಗಲೇ ರಿಜಿಸ್ಟರ್ ಮ್ಯಾರೇಜ್ ಆಗಿದೆ ಅಂತಾಳೆ. ಹೌದಾ ಅಂತಾರೆ ಅವರು. ಹೌದು ಅಕ್ಕ, ನನ್ನ ಗಂಡ ಇವರಿಬ್ಬರು ಮದುವೆಗೆ ಒಪ್ಪಿಗೆ ಕೊಟ್ಟಿಲ್ಲ, ಮುಂದೆ ಏನಾಗುತ್ತೋ ಏನೋ ಅಂತ ಭಯ ಪಟ್ಕೊಂಡು ಮದುವೆ ಮಾಡಿಬಿಟ್ಟೆ ಅಂತಾಳೆ. ಅಯ್ಯಯ್ಯೋ, ಹಾಗಾದರೆ ಇದು ಸೂರ್ಯಣ್ಣನ ಗೊತ್ತಿಲ್ವಾ ಅಂತಾರೆ. ಅವ್ರಿಗೆ ಗೊತ್ತಿಲ್ಲ ಅಕ್ಕ ಅಂತಾಳೆ ಮೀನಾ. ಅಯ್ಯೋ ಮೀನಾ, ಸೂರ್ಯಣ್ಣನಿಗೆ ಮೊದಲೇ ಕೋಪ ಜಾಸ್ತಿ, ಅವ್ರಿಗೆ ಗೊತ್ತಾದರೆ ಮದುವೆ ಮನೇಲಿ ಅದೇನು ಗಲಾಟೆ ಮಾಡ್ತಾರೋ ಏನೋ, ಮದುವೆಗೂ ಮುಂಚೆನೇ ಈ ವಿಷಯನೆಲ್ಲ ಹೇಳ್ಬಾರ್ದಾ ಅಂತ ಹೇಳ್ತಾರೆ. ಹೇಳೋದೆಲ್ಲ ಮದುವೆ ಆದಮೇಲೆ ಅಕ್ಕ, ಈ ವಿಷಯನ ನೀವು ಯಾರಿಗೂ ಹೇಳ್ಬಿಡಿ, ಕನಕ ರೂಮ್ನಲ್ಲಿ ಒಬ್ಬಳೇ ಇದ್ದಾಳೆ, ನೀವು ಅಲ್ಲಿಗೆ ಹೋಗಿ ಅಂತ ಕಳಿಸ್ಬಿಡ್ತಾಳೆ. ಅಯ್ಯೋ ದೇವ್ರೇ, ಏನಪ್ಪ ಹೀಗಾಗೋಯ್ತು, ಮದುವೆ ಮಂಟಪದಲ್ಲಿ ಎಲ್ರಿಗೂ ವಿಷಯ ಗೊತ್ತಾಗ್ತಿದೆ, ಈ ವಿಷಯ ನಮ್ಮ ಮನೆಯವ್ರಿಗೆಲ್ಲ ಗೊತ್ತಾಗೋಕ್ಕೂ ಮುಂಚೆ ಮದುವೆ ಮಾಡಿ ಮುಗಿಸ್ಬಿಡ್ಬೇಕು ಅಂತ ಮೀನಾ ಓಡ್ ಬರ್ತಾಳೆ. ಮೀನಾ ಓಡೋಗ್ತಿರುವಾಗ ಮೀನಾ ಅಂತ ಜೋರಾಗಿ ಕೂಗ್ತಾನೆ ಸೂರ್ಯ. ಕನಕ ರೆಡಿಯಾದ್ಲ, ನೀನೇನು ಇಲ್ಲಿ ಓಡಾಡ್ತಿದೀಯಾ? ಈ ಅರುಣ್ ನೋಡು ಹೇಗೋ ಮಾಡಿ ಕನಕನೇ ಮದುವೆ ಆಗ್ತಿದ್ದಾನೆ, ಸಾಧಿಸ್ಕೊಂಡ್ಬಿಟ್ಟ ನೋಡಿದ್ಯಾ? ಅವನು ನನ್ನ ವಿರುದ್ಧ ಗೆದ್ದೆ ಅಂತ ಅಂದ್ಕೊಂಡ್ಬಿಟ್ಟಿದ್ದಾನೆ, ಅಂದ್ಕೊಂಡ್ರೆ ಅಂದ್ಕೊಳ್ಳಿ ಬಿಡು, ನನಗೇನು ಸಮಸ್ಯೆ ಇಲ್ಲ ಮೀನಾ, ಕನಕ ಚೆನ್ನಾಗಿದ್ರೆ ಸಾಕು. ಅವನು ದೊಡ್ಡ ಪೊಲೀಸು, ನಾನು ನೋಡಿದ್ರೆ ಸಾಧಾರಣ ಡ್ರೈವರು. ಆದ್ರೂ ಅತ್ತೆ ನೀವು ಎಲ್ಲರೂ ನನ್ನ ಒಪ್ಪಿಗೆ ಇಲ್ಲದೆ ಮದುವೆ ನಡೆಯೋಲ್ಲ ಅಂತ ಹೇಳಿದ್ರಲ್ಲ, ಅದಕ್ಕಿಂತ ಗೌರವ ಇನ್ನೇನು ಬೇಕು ಮೀನಾ? ಅವನು ಗೆದ್ದೆ ಅಂತ ಅಂದ್ಕೊಂಡ್ರೆ ಅಂದ್ಕೊಳ್ಳಿ ಬಿಡು, ನಮಗೆ ಕನಕ ಚೆನ್ನಾಗಿರ್ಬೇಕು ಅಷ್ಟೇ ಅಂತಾನೆ. ಆಗ ಮೀನಾ, ಏನ್ರಿ ನೀವೆಲ್ಲಿಗೆ ಹೋಗ್ತಿದ್ದೀರಾ ಅಂತಾಳೆ. ಎಲ್ಲರೂ ಬರ್ತಿದ್ದಾರೆ, ನಾನು ಅಲ್ಲಿ ನೋಡಬಾರ್ದಾ ಅಂತಾನೆ. ಇನ್ನು ಸ್ವಲ್ಪ ಹೊತ್ತಾರೆ ತಾಲಿ ಕಟ್ತಾರೆ, ನೀವು ನನ್ನ ಜೊತೆನೇ ಇರಿ ಅಂತಾಳೆ ಮೀನಾ. ನೀನೋಗಿ ಕನಕನ ರೆಡಿ ಮಾಡ್ಕೊಂಡು ಕರ್ಕೊಂಡು ಬಾ ಮೀನಾ, ತಾಲಿ ಕಟ್ಟೋ ಸಮಯಕ್ಕೆ ನಾನು ಇಲ್ಲಿಗೆ ಬರ್ತೀನಿ ಅಂತಾನೆ ಸೂರ್ಯ. ಕುಸುಮ ಅವ್ರು ಬಂದು ಮೀನಾ ಅಂತಾರೆ. ಏನಮ್ಮ ಅಂತಾಳೆ ಮೀನಾ. ಏನು ಮೀನಾ ಒಂಥರ ಇದೆಯಲ್ಲ ಅಂತ ಕೇಳ್ತಾರೆ. ಹಾಗೆಲ್ಲ ಏನೂ ಇಲ್ಲ ಅಮ್ಮ ಅಂತಾಳೆ ಮೀನಾ. ಬಾ ನಾವು ಕನಕನ ಕರ್ಕೊಂಡು ಬರೋಣ ಅಂತ ಹೇಳ್ತಾರೆ. ಈ ಕಡೆ ಮಂಜ ಬರೋರ್ನೆಲ್ಲ welcome ಮಾಡ್ತಿರ್ತಾನೆ. ಸೂರ್ಯ, ಏ ಮಂಜ, ನಿನ್ನ ಫ್ರೆಂಡ್ಸ್ನೆಲ್ಲ ಊಟಕ್ಕೆ ಕರ್ಕೊಂಡೋಗು ಅಂತ ಕಳಿಸಿ ತಾನು ನಿಂತ್ಕೋತಾನೆ. ಕುಸುಮ ಅವರು ಕನಕನ ನೋಡಿ, ಕನಕ ನಿನ್ನ ನೋಡಿದ್ರೆ ತುಂಬ ಖುಷಿ ಆಗ್ತಿದೆ ಹಾಗಂತ ಕುಸುಮ ಹೇಳ್ತಿರ್ತಾರೆ. ಅಮ್ಮ ಏನಾಯ್ತಮ್ಮ ಅಂತಾಳೆ ಮೀನಾ. ಈ ಮದುವೆಲಿ ನಿಮ್ಮಪ್ಪ ಇರಬೇಕಾಗಿತ್ತು, ಅವ್ರು ನೆನಪಾಗ್ತಿದೆ ಅಂತಾಳೆ ಕುಸುಮ. ಅಮ್ಮ ನೀನು ಯಾಕಮ್ಮ ಅಳ್ತಿದ್ಯಾ, ನೀನು ನೋಡಿ ಕನಕನೂ ಅಳ್ತಿದ್ದಾಳೆ ನೋಡಲಿ ಅಂತಾಳೆ ಮೀನಾ. ಅಪ್ಪನ ಆಶೀರ್ವಾದ ನಮ್ಗೆ ಯಾವಾಗಲೂ ಇರುತ್ತೆ ಬಿಡಮ್ಮ ಅಂತಾಳೆ. ಆಗ ಕುಸುಮ ಅವರು, ನೋಡು ಕನಕ, ನೀನು ಆಸೆ ಪಟ್ಟವ್ರ ಜೊತೆನೇ ನಿನ್ನ ಮದುವೆ ಆಗ್ತಿದೆ, ಇದಕ್ಕೆಲ್ಲ ಕಾರಣ ಅಳಿಯಂದ್ರು, ನಮ್ಮ ಮನೆಯವರೆಲ್ಲರೂ ಅವ್ರಿಗೆ ಯಾವಾಗಲೂ ಋಣಿಯಾಗಿರ್ಬೇಕು ಹಾಗಂತ ಹೇಳಿ ಕನಕಾಗೆ ಹೂವಿನಾರ ಹಾಕಿ ಮದುವೆ ಮಂಟಪಕ್ಕೆ ಕರ್ಕೊಂಡು ಬರ್ತಿರ್ತಾರೆ ಕುಸುಮ. ಈ ಕಡೆ ಚೇತ, ಏ ಸೂರ್ಯ, ಹೇಗೋ ಪೊಲೀಸ್ನವನೇ ನಿಮ್ಮ ಸಂಬಂಧಿಕ ಆಗ್ಬಿಟ್ನಲ್ಲ ಅಂತಾನೆ. ಎಲ್ಲ ಕನಕಾಗೋಸ್ಕರ ಅಂತಾನೆ ಸೂರ್ಯ. ಹೀಗಿರ್ಬೇಕಾದ್ರೆ ಯಾರೋ ಇಬ್ರು ಮದುವೆ ಮಂಟಪದಿಂದ ಹೊರಗಡೆ ಮಾತಾಡ್ಕೊಂಡು ಬರ್ತಿರ್ತಾರೆ. ಎರಡನೇ ಮದುವೆ ಅಂತೆ ಅಂದ್ಕೊಂಡು ಬರ್ತಿರ್ತಾರೆ. ಆಗ ಸೂರ್ಯ ಓಡ್ ಬಂದು, ಅಣ್ಣ ಅಣ್ಣ ಯಾರ ಬಗ್ಗೆ ಮಾತಾಡ್ತಿದ್ದೀರಾ, ಯಾರಿಗೆ ಎರಡನೇ ಮದುವೆ ಅಂತ ಕೇಳ್ತಾನೆ. ಈಗ ಮದುವೆ ಆಗ್ತಿದ್ದಾನಲ್ಲ ಆ ಹುಡ್ಗಂಗಂತಪ್ಪ. ಮದುವೆ ಮಂಟಪದಲ್ಲಿ ಎಲ್ಲರೂ ಮಾತಾಡ್ಕೋತಿದ್ದಾರೆ, ಆ ಹುಡುಗನಿಗೆ ಇದು ಎರಡನೇ ಮದುವೆ ಅಂತೆ, ಎಲ್ಲೋ ಏಮಾರ್ಬಿಟ್ಟಿದ್ದಾರೆ ಅನಿಸುತ್ತೆ ನಮಗೆ, ಹೋಗಿ ನೋಡಪ್ಪ ಅಂತ ಹೇಳ್ಬಿಟ್ಟು ಹೋಗ್ತಾರೆ. ಆಗ ಚೇತ ಹೇಳ್ತಾನೆ, ಏನೋ ಸೂರ್ಯ ಈ ಥರ ಮಾತಾಡ್ತಿದ್ದಾರೆ, ಅರುಣ್ಗೆ ಎರಡನೇ ಮದುವೆನಾ ಅಂತಾನೆ. ಈಗಲೇ ನನಗೂ ಗೊತ್ತಾಗ್ತಿರೋದು ಕಣೋ, ಅವನು ಸರಿಯಾಗಿ ತಲೆಗೆ ತಂದ್ಬಿಟ್ಟ. ಅಷ್ಟು ದಿನದಿಂದ ಬಡ್ಕೊಂಡೆ, ಅವ್ನು ಸರಿ ಇಲ್ಲ, ಅವನ ಜೊತೆ ಮದುವೆ ಬೇಡ ಅಂತ. ಯಾರಾದರೂ ನನ್ನ ಮಾತು ಕೇಳಿದ್ರಾ? ಅವನಿಗೆ ಈಗಾಗಲೇ ಮದುವೆ ಆಗಿದೆ ಅಂತೆ, ಏನೋ ಮಾಡೋದು ಅಂತಾನೆ ಸೂರ್ಯ. ಏ ಇದು ನಿಜನೋ ಸುಳ್ಳು ಅಂತ ಯಾರಿಗೋ ಗೊತ್ತು ಅಂತಾನೆ ಚೇತ. ಮದುವೆ ಮಂಟಪದಿಂದ ಎಲ್ಲರೂ ಮಾತಾಡ್ಕೊಂಡು ಬರ್ತಿದ್ದಾರೆ, ಏಮಾರಿಸ್ತಿದ್ದಾನೆ ಅವನು ಅಂತ ಅಷ್ಟು ಅರ್ಥ ಆಗ್ಲಿಲ್ವೇನೋ ಅಂತಾನೆ ಸೂರ್ಯ. ಕನಕನ ಏಮಾರಿಸಿ ಈ ಮದುವೆ ಆಗ್ತಿದ್ದಾನೆ. ಕನಕ ಹತ್ರ ಈ ವಿಷಯನೆಲ್ಲ ಮುಚ್ಚಿಟ್ಟಿದ್ದಾನೆ. ಅವಳಿಗೇನಾದರೂ ಇವನು ಎರಡನೇ ಮದುವೆ ಆಗಿದ್ದಾನೆ ಅಂತ ಗೊತ್ತಾದರೆ ಅವಳೇ ಅವನಿಗೆ ಉಗಿದು ಈ ಮದುವೆನ ನಿಲ್ಲಿಸ್ತಾಳೆ ಅಂತಾನೆ. ಹಾಗಂತೇಳಿ ಸೂರ್ಯ ಒಳಗೋಗ್ತಿದ್ದಾನೆ. ಚೇತ ಕೂಗ್ತಾನೆ ಇರ್ತಾನೆ. ಒಳಗೆ ಬಂದಿದ್ದೆ ತಡ, ಮಂಟಪದ ಹತ್ರ ನಿಂತು ಮೊದಲು ವಾದ್ಯನ ನಿಲ್ಲಿಸಿ ಅಂತ ಜೋರಾಗಿ ಕೂಗ್ತಾನೆ ಸೂರ್ಯ. ಎಲ್ಲರೂ ಶಾಕಿಂದ ಎದ್ದು ನಿಂತ್ಕೋತಾರೆ. ನಂತರ ಅರುಣ್ ಹತ್ರ ಹೋಗಿ ಎದ್ದೇಳೋ ಮೇಲೆ ಅಂತಾನೆ. ಯಾಕೆ ಎದ್ದೇಳಬೇಕು, ನೀನು ಮದುವೆಗೆ ಒಪ್ಪಿಗೆ ಕೊಟ್ಮೇಲೆ ತಾನೇ ಈ ಮದುವೆ ಆಗ್ತಿರೋದು, ಏನು ಡಬಲ್ ಗೇಮ್ ಆಡ್ತಿದೀಯಾ ಅಂತಾನೆ ಅರುಣ್. ಯಾರೋ ಡಬಲ್ ಗೇಮ್ ಆಡ್ತಿರೋದು, ನೀನು ಆಡ್ತಿರೋದು ಡಬಲ್ ಗೇಮ್ನ? ಇಷ್ಟು ಕೇವಲವಾದ ಬುದ್ಧಿ ಇರೋದು ನಿನಗೇನೆ, ನಮ್ಮನೆ ಹುಡುಗಿನೇ ಮದುವೆ ಆಗಕ್ಕೆ ಬಂದಿದೀಯಾ, ಎದ್ದೇಳೋ ಮೇಲೆ ಅಂತೇಳಿ ಕುತ್ತಿಗೆ ಪಟ್ಟಿ ಹಿಡಿದು ಹಸೆಮಣೆ ಮೇಲೆಯಿಂದ ಅರುಣ್ನ ಎಳ್ದಾಕ್ತಾನೆ ಸೂರ್ಯ. ಅರುಣ್ನ ಎಳ್ಕೊಂಡೋಗಿ ಮಂಟಪದಿಂದ ಕೆಳಗೆ ಜನಗಳ ಮುಂದೆ ನಿಲ್ಲಿಸ್ತಾನೆ. ಅರುಣಮ್ಮ, ಯಾಕಪ್ಪ ಸೂರ್ಯ ಈ ಥರ ಎಲ್ಲ ನಡ್ಕೋತಿದ್ಯಾ, ಏನಾಯ್ತಪ್ಪ, ಯಾಕೆ ಈ ಥರ ಮಾಡ್ತಿದ್ಯಾ ಅಂತ ಕೇಳ್ತಾರೆ. ಕನಕನ ಕರ್ಕೊಂಡು ಕುಸುಮಾ ಮೀನಾ ಅವರು ಕೂಡ ಅಲ್ಲಿಗೆ ಬರ್ತಾರೆ. ಸೂರ್ಯ ಯಾಕೆ ಈ ಥರ ನಡ್ಕೋತಿದ್ಯಾ ಅಂತ ರಂಗನಾಥ್ ಅವರು ಕೇಳ್ತಾರೆ. ಮೀನಾ ಬಂದು, ರೀ ನೀವೇ ಅಲ್ವಾ ಈ ಮದುವೆಗೆ ಒಪ್ಪಿಗೆ ಕೊಟ್ಟಿದ್ದು ಅಂತ ಕೇಳ್ತಾಳೆ. ಹೌದು, ನಾನೇ ಒಪ್ಪಿಗೆ ಕೊಟ್ಟಿದ್ದು, ಆದರೆ ನಾನು ಅವತ್ತಿಂದ ಹೇಳ್ತಾನೆ ಇದ್ದೀನಿ ಇವನು ಸರಿ ಇಲ್ಲ ಮೀನಾ, ಇವನ ಕ್ಯಾರೆಕ್ಟ್ರು ಸರಿ ಇಲ್ಲ ಅಂದ್ರೂ ಕನಕ ಚೆನ್ನಾಗಿರ್ತಾಳೆ ಅಂತ ಒಪ್ಕೊಂಡಿದ್ದೆ, ಇವನು ಸರಿ ಇಲ್ಲ ಮೀನಾ, ಇವನು ತುಂಬ ತಪ್ಪಾಗಿ ನಡ್ಕೋತಿದ್ದಾನೆ ಅಂತಾನೆ ಸೂರ್ಯ. ಆಗ ರವಿ ಬಂದು, ಏನೋ ಸೂರ್ಯ ದಿಢೀರಂತ ಹೀಗೆ ಹೇಳ್ತಿದೀಯಾ ಅಂತಾನೆ. ಏನಪ್ಪ ಸೂರ್ಯ, ನೀನು ನನ್ನ ಮಗನ ಬಗ್ಗೆ ತಪ್ಪಾಗಿ ತಿಳ್ಕೊಂಡಿದೀಯಾ ಅಂತಾರೆ ಅರುಣ್ ತಾಯಿ. ಎಲ್ಲನೂ ತಿಳ್ಕೊಂಡೆ ಅಮ್ಮ ಮಾತಾಡ್ತಿರೋದು, ನೀವು ನಿಮ್ಮ ಮಗನ ಜೊತೆ ಸೇರಿ ನಮ್ಮನ್ನೆಲ್ಲ ಏಮಾರಿಸ್ತಿಲ್ವಾ ಅಂತಾನೆ ಸೂರ್ಯ. ಅಳಿಯಂದ್ರೆ ನೀವೇನು ಹೇಳ್ತಿದ್ದೀರಾ, ನನಗೇನೂ ಅರ್ಥ ಆಗ್ತಿಲ್ಲ ಅಂತಾರೆ ಕುಸುಮ. ಅತ್ತೆ ಇವನು ನಮ್ಮನ್ನು ಏಮಾರಿಸ್ತಿದ್ದಾನತ್ತೆ, ಇವನಿಗಾಗಲೇ ಮದುವೆ ಆಗಿದೆ ಅಂತಾನೆ ಸೂರ್ಯ. ಅಳಿಯಂದ್ರೆ ಏನು ಹೇಳ್ತಿದ್ದೀರಾ ಅಂತಾರೆ ಕುಸುಮ. ಹೌದತ್ತೆ, ಕನಕನ ಏಮಾರಿಸಿ ಎರಡನೇ ಮದುವೆ ಆಗ್ತಿದ್ದಾನೆ ಇವನು ಅಂತಾನೆ ಸೂರ್ಯ. ಆಗ ಶಾಂತಿ, ಏನ್ರಿ ನಾನು ಅವತ್ತೇ ಅಂದ್ಕೊಂಡೆ, ಏನು ಗತಿ ಇಲ್ಲದೆ ಇರೋರ ಮನೆಯಿಂದ ಹುಡುಗಿ ತಗೊಂಡೋಗ್ತಿದ್ದಾರೆ, ಏನೋ ಇರ್ಬೋದು ಅಂತ, ಹಾಗಾದರೆ ಇದು ಎರಡನೇ ಮದುವೆನಾ ಅಂತಾಳೆ. ಆಗ ರಂಗನಾಥ್ ಅವರು ಬಾಯಿ ಮುಚ್ಕೊಂಡು ಸ್ವಲ್ಪ ಹೊತ್ತು ಸುಮ್ಮನಿರ್ಬೋದು ಅಂತ ಶಾಂತಿಗೆ ರೇಗ್ತಾರೆ. ಅರುಣ್ ಅಮ್ಮನಿಗೆ, ಏನಮ್ಮ ಇದಕ್ಕೂ ಮುಂಚೆ ನಿನ್ನ ಮಗನಿಗೆ ಮದುವೆ ಆಗಿತ್ತಾ ಅಂತ ಕೇಳ್ತಾರೆ. ಅಯ್ಯಯ್ಯೋ ಹಾಗೇನೂ ಇಲ್ಲ, ನನ್ನ ಮಗನಿಗೆ ನಡೀತಿರೋ ಮೊದಲನೇ ಮದುವೆ ಇದು, ಸೂರ್ಯ ಯಾಕೆ ಆ ರೀತಿ ಹೇಳ್ತಿದ್ದಾನೋ ಅಂತ ನನಗೊಂದು ಅರ್ಥ ಆಗ್ತಿಲ್ಲ ಅಂತಾರೆ ಅರುಣ್ ತಾಯಿ. ಅಪ್ಪ ಅಪ್ಪ ಇವರು ಸುಳ್ಳು ಹೇಳ್ತಿದ್ದಾರಪ್ಪ, ಮಂಟಪದಲ್ಲಿ ಪೂರ್ತಿ ಎಲ್ಲರೂ ಅದೇ ವಿಷಯ ಮಾತಾಡ್ತಿದ್ದಾರೆ ಅಂತಾನೆ ಸೂರ್ಯ. ಮನೋಜ್ ರೋಹಿಣಿ ಜೊತೆಗೆ, ನೋಡ್ತೀಯ ರೋಹಿಣಿ, ಮದುವೆ ಆಗಿರೋದನ್ನ ಮುಚ್ಚಿಟ್ಟು ಮತ್ತೆ ಮದುವೆ ಮಾಡ್ತಿದ್ದಾರೆ, ಈ ಥರ ಎಲ್ಲ ಮಾಡ್ತಾರಾ ಅಂತಿರ್ತಾನೆ. ಆಗ ರವಿ ಬಂದು, ಏನೋ ಸೂರ್ಯ ಇದ್ಕಿದಂಗೆ ಮದುವೆ ಆಗಿದೆ ಅಂತ ಹೇಳ್ತಿದೀಯಾ ಅಂತಾನೆ. ಏಯ್ ಮಂಟಪದಲ್ಲಿ ಪೂರ್ತಿ ಎಲ್ಲರೂ ಅದನ್ನೇ ಮಾತಾಡ್ತಿದ್ದಾರೋ ಅಂತಾನೆ ಸೂರ್ಯ.
ಆಗ ಮೀನಾ ಬಂದು, ಏನ್ರಿ ನಾನು ಸ್ವಲ್ಪ ನಾನು ಹೇಳೋದನ್ನು ಕೇಳಿ, ಆ ರೀತಿ ಏನೂ ಇಲ್ಲ ಅಂತ ಹೇಳಕ್ಕೆ ಬರ್ತಾಳೆ. ಆಗ ಸೂರ್ಯ, ಮೀನಾ ನಾನು ಹೇಳೋದನ್ನು ಕೇಳು, ಈಗಲೂ ಕೂಡ ನೀನು ಅವನಿಗೆ ಸಪೋರ್ಟ್ ಮಾಡ್ಕೊಂಡು ಬರ್ತಿದೀಯಾ? ಮೊದಲು ನಾನು ಅವ್ನಿಗೆ ಹೇಳಬೇಕು, ನಾನು ಇಷ್ಟು ಹೇಳಿದ್ರು ಕೇಳ್ತಿರ್ಲಿಲ್ಲ ಅಲ್ವಾ? ಇವನು ಎಲ್ಲರ ತಲೆನೂ ಕೆಡಿಸ್ಬಿಟ್ಟಿದ್ದಾನೆ ಅಂತಾನೆ ಸೂರ್ಯ. ಆಗ ರಂಗನಾಥ್ ಅವರು, ಏ ಸೂರ್ಯ, ಎಲ್ಲರೂ ಮಾತಾಡ್ಬಿಟ್ರೆ ಅದು ನಿಜ ಆಗ್ಬಿಟ್ಟಿರುತ್ತಾ? ಮೊದಲು ವಿಚಾರಿಸೋಣ, ಸ್ವಲ್ಪ ತಡಿ. ಏನೇ ಅರುಣ್, ಏನಿದೆಲ್ಲ ಅಂತ ಕೇಳ್ತಾರೆ. ಅರುಣ್ ಸುಮ್ಮನೆ ನಿಂತಿರ್ತಾನೆ. ಏನಪ್ಪ ಸುಮ್ಮನೆ ನಿಂತಿದೆಯಲ್ಲ, ನನ್ನ ಮಗ ಕೇಳ್ತಿದ್ದಾನೆ, ನಿಜ ಏನು ಅಂತ ಹೇಳು ಅಂತಾರೆ ರಂಗನಾಥ್ ಅವರು. ಹೌದು, ನಾನು ಎರಡನೇ ಸರಿ ಮದುವೆ ಆಗ್ತಿರೋದು ಅಂತಾನೆ ಅರುಣ್. ಅರುಣ್ ಏನಪ್ಪ ಹೇಳ್ತಿದೀಯಾ ಅಂತಾರೆ ಅರುಣ್ ತಾಯಿ. ಕೇಳಿದ್ರ ಅತ್ತೆ, ಅವನೇ ಬಾಯ್ಬಿಟ್ಟು ಹೇಳ್ತಿದ್ದಾನಲ್ಲ. ಮೀನಾ, ಈಗ ನೀನೇನು ಹೇಳ್ತೀಯಾ? ಕನಕ ಏನು ಹೇಳ್ತಿದ್ದೀಯಲ್ಲ, ಇವನು ನನ್ನನ್ನು ನಿಜವಾಗ್ಲೂ ಲವ್ ಮಾಡ್ತಿದ್ದಾನೆ ಅಂತ. ನೋಡಿ ಇವಾಗ ಇವನನ್ನು ನಂಬಿದ್ದಕ್ಕೆ ಹೇಗೆ ಏಮಾರಿಸಿದ್ದಾನೆ ಅಂತ, ಅದಕ್ಕೆ ಬೇಡ ಅಂತ ಹೇಳಿದ್ದು. ಯಾರಾದರೂ ನನ್ನ ಮಾತು ಕೇಳಿದ್ರ? ಏಯ್ ಮೊದಲು ಮಾಲೆ ತೆಗೀರೋ ಅವ್ನ ಕುತ್ತಿಗೆಯಿಂದ ಅಂತಾನೆ ಸೂರ್ಯ. ಆಗ ಕುಸುಮ ಅವರು, ಇದು ನಿಮಗೆ ನ್ಯಾಯ ಅನ್ನಿಸ್ತಿದ್ಯಾ? ನನ್ನ ಅಳಿಯಂದ್ರು ಬೇಡ ಅಂತ ಹೇಳಿದ್ರು, ಅವ್ರನ್ನ ಹೇಗೋ ಸಮಾಧಾನ ಮಾಡಿ ಈ ಮದುವೆಗೆ ಒಪ್ಸಿದ್ವಿ. ಈಗ ಕೊನೆ ಕ್ಷಣದಲ್ಲಿ ನನಗೆ ಎರಡನೇ ಮದುವೆ ಇದು ಅಂತ ಹೇಳ್ತಿದ್ದೀರಲ್ಲ, ನಿಮ್ಮಂಥವ್ರನ್ನ ನಂಬಿದ್ಕೆ ನಮಗೆ ಸರಿಯಾದ ಶಿಕ್ಷೆ ಆಯಿತು ಅಂತ ಹೇಳ್ತಿರ್ತಾರೆ. ಇದನ್ನೆಲ್ಲ ಕಣ್ಣಿಂದ ನೋಡ್ಬೇಕಲ್ಲ ಅಂತಿರುವಾಗ ಅರುಣ್ ತಾಯಿ ಬಂದು, ನಿಜವಾಗ್ಲೂ ನನ್ನ ಮಗನಿಗೆ ಇದೇ ಮೊದಲನೇ ಮದುವೆ, ಇನ್ಯಾವ ಮದುವೆನೂ ಆಗಿಲ್ಲ ಅಂತ ಹೇಳಕ್ ಬರ್ತಾರೆ. ಆಗ ಶಾಂತಿ ಬಂದ್ಬಿಟ್ಟು, ಏನಮ್ಮ ನೀವು ನೋಡಿದ್ರೆ ಈ ಥರ ಹೇಳ್ತಿದ್ದೀರಾ, ನಿಮ್ಮ ಮಗ ನೋಡಿದ್ರೆ ಮದುವೆ ಆಗ್ಬಿಟ್ಟಿದೆ ಅಂತ ಹೇಳ್ತಿದ್ದಾನೆ, ಮತ್ತೆ ಮದುವೆ ಮಾಡೋಕ್ಕೋಸ್ಕರ ಶಿಫಾರಸ್ ಮಾಡಕ್ ಬಂದಿದ್ದೀರಾ ಅಂತಾಳೆ. ಆಗ ರಂಗನಾಥ್ ಅವ್ರು ಬಂದ್ಬಿಟ್ಟು, ಏನಪ್ಪ ಇದು ನಿನಗೆ ಸರಿ ಅನ್ಸುತ್ತಾ? ಪೊಲೀಸ್ ಕೆಲ್ಸದಲ್ಲಿ ಬೇರೆ ಇದೆಯಾ, ನೀನೇ ಈ ಥರ ಎಲ್ಲರನ್ನೂ ಏಮಾರ್ಸಿದ್ರೆ ಹೇಗೆ ಅಂತಾರೆ. ಅರುಣ್ ಬಂದು, ಸರ್ ಇದು ನನ್ಗೆ ಎರಡನೇ ಮದುವೆನೇ ಅಂತ ಹೇಳಕ್ ಬರ್ತಾನೆ. ಆಗ ಸೂರ್ಯ ಮಾತಾಡಕ್ ಬಿಡದೆ, ನೋಡ್ದೇನಪ್ಪ ಇವನ್ಗೆ ಎಷ್ಟು ಕೊಬ್ಬು ಅಂತ, ಮತ್ತೆ ಅದನ್ನೇ ಹೇಳಕ್ ಬರ್ತಿದ್ದಾನೆ. ಮೊದಲೇ ಯಾರು ನಾವು ಮದುವೆ ಆಗಿರ್ಬೇಕು, ಅವರು ಇವನ ಜೊತೆ ಬಾಳಕ್ಕಾಗದೆ ಓಡೋಗಿರ್ತಾರೆ, ಮತ್ತೆ ಇವನು ನಮ್ಮ ಕನಕನ ಏಮಾರಿಸಿ ಮದುವೆ ಆಗಕ್ಕೆ ಬಂದಿದ್ದಾನೆ ಅಂತಾನೆ. ಸೂರ್ಯ, ನಾನು ಹೇಳೋದನ್ನ ಸ್ವಲ್ಪ ಕೇಳು, ನನಗೆ ಮೊದಲನೇ ಮದುವೆ ನಡೆದಿದ್ದು ಕನಕ ಜೊತೆಗೇನೆ. ಅರುಣ್ ಹಾಗಂತಿರುವಾಗ, ಏನು ಕನಕ ಜೊತೆಗ? ಅಷ್ಟಕ್ಕೂ ಅದು ನಡೀತಿರೋದು ಈಗ, ಅದಕ್ಕಿಂತ ಮುಂಚೆ ಮದುವೆ ನಡೆದಿದ್ರೆ ಅಂತಾನೆ ಸೂರ್ಯ. ಆಗ ಅರುಣ್, ನನಗೂ ಕನಕಾಗೂ ರಿಜಿಸ್ಟರ್ ಮ್ಯಾರೇಜ್ ಆಗಿದೆ ಅಂತಾನೆ. ನಿಜವಾಗ್ಲೂ ಮದುವೆ ಆಗಿದೆಯಾ ಅಂತಾನೆ ಸೂರ್ಯ. ಹೌದು, ನೀನು ಮದುವೆಗೆ ಒಪ್ಪಿಗೆ ಕೊಟ್ಟಿಲ್ಲ, ಅದಕ್ಕೆ ನಾನು ಕನಕ ಇಬ್ರು ರಿಜಿಸ್ಟರ್ ಮ್ಯಾರೇಜ್ ಆದ್ವಿ ಅಂತಾನೆ ಅರುಣ್. ಆಗ ಕುಸುಮ ಅವರು, ಏಯ್ ಇವ್ರು ಹೇಳ್ತಿರೋದೆಲ್ಲ ನಿಜನಾ? ಇವ್ರಿಗೂ ನಿನಗೂ ಮೊದಲೇ ಮದುವೆ ಆಯ್ತಾ ಅಂತ ಕೇಳ್ತಾರೆ. ಹೌದಮ್ಮ ಅಂತಾಳೆ ಕನಕ. ಮಂಜ ಬಂದ್ಬಿಟ್ಟು, ಏ ಕನಕ ಏನಿದೆಲ್ಲ, ಇದೇನ ನಿಜನಾ ನಿನಗೆ ಅಂತ ಹೊಡಿಯೋಕೆ ಹೋಗ್ತಾನೆ. ಮೀನಾ ನಿಲ್ಸು ಅಂತ ಜೋರಾಗಿ ಕೂಗ್ತಾಳೆ. ನೋಡ್ದೇನಕ್ಕ, ನಮ್ಮನ್ನೆಲ್ಲ ಏಮರ್ಸಿ ಕಳ್ಳರ ಥರ ಮದುವೆ ಆಗಿದ್ದಾಳೆ ಇವಳು ಅಂತಾನೆ ಮಂಜ. ಕನಕ ತುಂಬ ಚೆನ್ನಾಗಿದೆಯಮ್ಮ, ಭಾವ ಹೇಳೋವರೆಗೂ ಮದುವೆ ಆಗಲ್ಲ, ಒಪ್ಪೋವರೆಗೂ ಮದುವೆ ಆಗಲ್ಲ, ಏನೆಲ್ಲ ಹೇಳ್ತಿದ್ದೆ ನೀನು, ಇದೆಲ್ಲ ರೀಲಾ ಅಂತಾನೆ ಸೂರ್ಯ. ಏ ನಾನು ಹೇಳ್ತಿರ್ಲಿಲ್ವೇನೋ ಇವಳು ಓಡೋಗಿ ಮದುವೆ ಆದರೆ ಚೆನ್ನಾಗಿರುತ್ತೆ ಅಂತ, ಆದರೆ ನೀವೇನು ಹೇಳಿದ್ರಿ, ಇವಳು ತುಂಬ ಸಭ್ಯತೆ ಇರೋಳು ಅಂತ ಹೇಳಿದ್ರಿ. ನೋಡಿದ್ರಾ ಇವಳು ಸಭ್ಯತೆ ಏನು ಅಂತ ಈಗಲಾದರೂ ಗೊತ್ತಾಯ್ತಾ ಅಂತಾಳೆ ಶಾಂತಿ. ಏ ಶಾಂತಿ, ನೀನು ಸ್ವಲ್ಪ ಹೊತ್ತು ಸುಮ್ಮನೆ ಬಿಟ್ರೆ ಎಲ್ಲ ಚೆನ್ನಾಗಿರುತ್ತೆ ಅಂತಾರೆ ರಂಗನಾಥ್ ಅವರು. ಅತ್ತೆ, ನಾನೇನು ಇವಳನ್ನ ಚಿಕ್ಕ ಮಗು ಅಂದ್ಕೊಂಡಿದ್ದೆ ಅತ್ತೆ, ಹಬ್ಬ ತುಂಬ ದೊಡ್ಡೋಳಾಗ್ಬಿಟ್ಟಿದ್ದಾಳೆ. ನೀನೇ ಮದುವೆ ಮಾಡ್ಕೊಂಡು ಬಂದ್ಬಿಟ್ಟಿದೀಯ ಅಲ್ವಾ? ನನ್ನ ನಿರ್ಧಾರ ಏನು ಬೇಕಿಲ್ಲ ನಿನಗೆ, ನೀನೇ ನಿರ್ಧಾರ ಮಾಡ್ಕೊಂಡಿದೀಯಲ್ಲ. ನನಗೆ ಮರ್ಯಾದೆ ಕೊಡದೇರು ಪರವಾಗಿಲ್ಲ ಬಿಡಮ್ಮ, ಏನಿದ್ರು ನಾನು ಹೊರಗ್ಲೋ ಅಂತಾನೆ. ಆದರೆ ನಿಮ್ಮಮ್ಮನ ಮೀನಾನ ಏಮಾರಿಸ್ಬಿಟ್ಟಿಯಲ್ಲ. ನೋಡ್ತೀಯ ಮೀನಾ, ಪಾಪ ಇವಳು ಇನ್ನೂ ಚಿಕ್ಕ ಹುಡುಗಿ, ಏನು ಗೊತ್ತಾಗಲ್ಲ ಅಂತ ನಾವಿಬ್ರು ಮಾತಾಡ್ಕೋತಿದ್ವಿ. ಕನಕ, ನಿಮ್ಗೇನು ಮನಸ್ಸಾಕ್ಷಿನೇ ಇಲ್ವಾ? ನಿಮ್ಮಕ್ಕ ನಿಮಗೋಸ್ಕರ ಎಷ್ಟೊಂದು ಕಷ್ಟಪಟ್ಟಿದ್ದಾಳೆ. ನಿಮ್ಮಕ್ಕ ನಿಮಗೋಸ್ಕರ ಓದೋದನ್ನ ಬಿಟ್ಟು ಕೆಲ್ಸಕ್ಕೆ ಹೋದ್ಲು. ಅದೆಲ್ಲ ನಿನಗೆ ದೊಡ್ಡದಾಗ್ಲಿಲ್ಲ, ಇವನ್ ಪ್ರೀತಿ ದೊಡ್ಡದಾಗ್ಬಿಡ್ತಾ? ಮೀನಾನು ಏಮಾರಿಸ್ಬಿಟ್ಟಿಯಲ್ಲ ಅಂತ ಹೇಳಿ, ಯೋ ನೀನು ಒಳ್ಳೆ ಪೊಲೀಸ್ ಕಣೆಯ, ಅವಳಿಗೇನೇನೋ ಹೇಳಿ ಮನೆಯವ್ರನ್ನ ಏಮಾರಿಸಿ ಮನೆಯವ್ರಿಗೆ ಗೊತ್ತಿಲ್ಲದೆ ಇರೋ ಹಾಗೆ ಮದುವೆ ಆಗ್ಬಿಟ್ಟಿಯಲ್ಲಯ್ಯ. ಸೂರ್ಯ ಹಾಗಂತಿರುವಾಗಲೇ ಅರುಣ್ ಫ್ರೆಂಡ್ ಪಕ್ಕದಲ್ಲೇ ನಿಂತಿರ್ತಾನೆ. ಅರುಣ್ಗೆ ಯಾಕೆ ಇಷ್ಟೊಂದೆಲ್ಲ ಬೈತಿದ್ದೀರಾ? ಅವನು ಯಾರಿಗೂ ಗೊತ್ತಿಲ್ಲದೆ ಇರೋ ಹಾಗೆ ಮದುವೆ ಆಗಲಿಲ್ಲ, ಅದಕ್ಕೆ ಅಂತ ಇವನ್ ಕಡೆಯಿಂದ ಸಾಕ್ಷಿ ನಾನಿದ್ದೀನಿ. ಕನಕಾಗೆ ಅವಳ ಅಕ್ಕ ಮೀನಾ ಅವರು ಸಾಕ್ಷಿಗೆ ಸೈನ್ ಮಾಡಿ ಮದುವೆ ಮಾಡಿದ್ದಾರೆ ಅಂತಾನೆ. ಮೀನಾ ಜೀವ ಬಾಯಿಗೆ ಬರುತ್ತೆ. ಯೋ ಏನಯ್ಯ ಹೇಳ್ತಿದ್ಯಾ, ಇವನು ತುಂಬ ಒಳ್ಳೆಯವನು ಅಂತ ನನ್ನ ಹೆಂಡ್ತಿ ಮೇಲೆ ಆಗ್ತಿದೆಯಾ ಎಲ್ಲಾನು? ಎಂಥ ಕಾಲದಲ್ಲೂ ನನ್ನ ಹೆಂಡ್ತಿ ಆ ರೀತಿ ಮಾಡೋಕ್ಕೆ ಸಾಧ್ಯನೇ ಇಲ್ಲ, ನನಗೆ ಚೆನ್ನಾಗಿ ಗೊತ್ತಿದೆ ಅಂತಾನೆ ಸೂರ್ಯ. ನೋಡು ಮೀನಾ, ಈ ಅರುಣ್ ಅವನ ಸೆಟಪ್ಗೆಲ್ಲ ಸತ್ಯ ಹೇಳು ಅಂತ ಹೇಳು ಅಂತಾನೆ. ಇಲ್ಲಿ ಸುಳ್ಳು ಹೇಳೋದೆಲ್ಲ ಏನೂ ಇಲ್ಲ, ಇವರೇ ಸೈನ್ ಮಾಡಿ ಮದುವೆ ಮಾಡಿರೋದು ಅಂತಾನೆ ಅರುಣ್ ಫ್ರೆಂಡ್. ಅರುಣ್ ಅವ್ರು ಹೇಳ್ತಿರೋದೆಲ್ಲ ನಿಜನಾ ಅಂತ ಅರುಣ್ ತಾಯಿ ಕೇಳ್ತಾರೆ. ಹೌದಮ್ಮ, ಕನಕ ಅಕ್ಕನೇ ಸೈನ್ ಮಾಡಿ ನಮಗೆ ಮದುವೆ ಮಾಡಿಸಿದ್ದು ಅಂತಾನೆ ಅರುಣ್. ಏಯ್, ನೀನು ಹೇಳಿದ್ರೆ ನಾವೆಲ್ಲ ನಂಬಿಡ್ಬೇಕಾ? ನೋಡು ಮೀನಾ, ಸತ್ಯ ತಲೆ ಮೇಲೆ ಹೊಡೆದಾಗ ಹೇಗೆ ಹೇಳ್ತಿದ್ದಾನೆ ಅಂತ ನೀನೇ ಕೇಳು ಮೀನಾ ಅಂತಾನೆ ಸೂರ್ಯ. ಆಗ ಮೀನಾ ಕೈ ಮುಗಿದು, ಎಲ್ಲರೂ ನನ್ನನ್ನು ಕ್ಷಮಿಸ್ಬಿಡಿ, ನಾನೇ ಸಹಿ ಮಾಡಿದ್ದು ಅಂತ ಹೇಳ್ತಾಳೆ. ಆಗ ಕುಸುಮಾರ್ ಬಂದು, ಏನೇ ಹೇಳ್ತಿದೀಯಾ, ನೀನೇ ಮದುವೆ ಮಾಡಿ ಮುಗಿಸ್ಬಿಟ್ಟೆ ಅಂತ ಹೇಳ್ತಿದೀಯಾ ಅಂತಾರೆ. ಆಗ ಶಾಂತಿ, ಪ್ರಮಾದ ಆಗೋಯ್ತು, ತುಂಬ ಸಭ್ಯತೆ ಇರೋ ಸೊಸೆ ಅಂತ ಹೇಳ್ತಿದ್ರಲ್ವಾ, ನೋಡಿದ್ರ ಇವಾಗ ಇವಳು ಸಭ್ಯತೆನಾ, ಏನೆಲ್ಲ ಮಾಡಿದಾಳೆ ಅಂತಾಳೆ ಶಾಂತಿ. ಏನೋ ಸೂರ್ಯ, ನನ್ನ ಹೆಂಡ್ತಿ ನಾನು ನಿನ್ ಕೇಳಿದೆ ಯಾವ ಕೆಲಸನೂ ಮಾಡಲ್ಲ ಅಂತ ಹೇಳ್ತಿದ್ದೆ, ಈಗ ನೋಡಿದ್ಯಾ ನೀನ್ ಲೆಕ್ಕಕ್ಕೆ ಇಲ್ವಲ್ಲೋ ಅಂತಾನೆ ಮನೋಜ. ಕುಸುಮ ಅವರು ಮೀನಾನ, ಏಯ್ ಬಾರೆ ಇಲ್ಲಿ, ಏನೇ ಮಾಡ್ದೆ ನೀನು? ಕನಕನ ಎತ್ತಿದ್ದು ನಾನು ಕಣೆ, ನನಗೂ ಕೂಡ ವಿಷಯ ತಿಳಿಸ್ತೇನೆ, ಮದುವೆ ಮಾಡಿ ಮುಗಿಸ್ಬಿಟ್ಟಿದೀಯಲೇ ಅಂತ ಹೇಳ್ತಾರೆ. ಅಮ್ಮ, ನನಗೂ ಬೇರೆ ದಾರಿ ಕಾಣಲಿಲ್ಲ ಅಮ್ಮ, ಇವ್ರು ಬೇರೆ ಕನಕಾಗೆ ಮದುವೆ ಮಾಡ್ತೀನಿ ಅಂತ ಬೇರೆ ಹುಡುಗನ್ ನೋಡ್ತಿದ್ರು. ರಿಜಿಸ್ಟರ್ ಮ್ಯಾರೇಜ್ ಆದಮೇಲೆ ಇವ್ರನ್ನ ಹೇಗೂ ಸಮಾಧಾನ ಮಾಡಿ ಊರವ್ರ ಮುಂದೆ ಮದುವೆ ಮಾಡೋಣ ಅಂತ ಅಂದ್ಕೊಂಡೆ ಹಾಗಂತ ಹೇಳಿ ಸೂರ್ಯ ಹತ್ರ ಓಡ್ ಬರ್ತಾಳೆ. ಸೂರ್ಯನ್ಗೆ ಸಿಕ್ಕಾಬಟ್ಟೆ ಕೋಪ ಬಂದಿರುತ್ತೆ. ರೀ ಅದು ಅಂತ ಹೇಳಕ್ ಬರೋವಾಗ, ಏಯ್ ಮಾತಾಡ್ಬೇಡ ನೀನು, ಒಂದು ಮಾತನ್ನು ಮಾತಾಡ್ಬೇಡ, ಈ ಅರುಣ್ನಿಂದ ಎಷ್ಟೇ ಅವಮಾನ ಆದ್ರೂ ನಿನ್ ತಂಗಿ ಪ್ರೀತಿಗೆ ಮರ್ಯಾದೆ ಕೊಟ್ಟೆ, ಇದನ್ನೆಲ್ಲ ಮಾಡಿದ್ ನನಗೆ ಸರಿಯಾಗೇ ಮಾಡಿಬಿಟ್ಟೆ, ನಮ್ಮನೆಯಲ್ಲಿ ನನಗೆ ಮರ್ಯಾದೆ ಇಲ್ಲದೆ ಇರೋ ಹಾಗೆ ಮಾಡಿಬಿಟ್ಟೆ. ಇಲ್ಲ ರೀ, ನಾನು ಹೇಳೋದನ್ನ ಸ್ವಲ್ಪ ಕೇಳಿ ಅಂತ ಮೀನಾ ಹೇಳಕ್ ಹೋಗ್ತಾಳೆ. ಆಗ ಸೂರ್ಯ, ಬೇಡ, ನೀನೇನು ಹೇಳೋದು ಬೇಡ, ನಾನೇ ಮುಟ್ಟಾಳ, ದೊಡ್ಡ ಮುಟ್ಟಾಳ, ಒಳ್ಳೇದೇ ಆಯಿತು, ನಿನ್ನ ಪಾಡಿಗೆ ನೀನು ಮದುವೆ ಮಾಡು, ನನಗೂ ಇದಕ್ಕೂ ಸಂಬಂಧನೇ ಇಲ್ಲ, ನೀನೇ ಮಾಡ್ಕೋ, ನಾನು ಇಲ್ಲಿರೋದೇ ತಪ್ಪು ಅಂತೇಳಿ ಸೂರ್ಯ ಮದುವೆ ಮನೆಯಿಂದ ಹೊರಟ್ಬಿಡ್ತಾನೆ. ಅಳಿ ಅಂದರೆ ಅಳಿ ಅಂದರೆ ಅಂತ ಮಂಜ ಬಾವ ಬಾವ ಅಂತ ಹಿಂದೆ ಹೋಗ್ತಿರ್ತಾರೆ. ಅಳಿ ಅಂದರೆ ಅಳಿ ಅಂದರೆ ಮದುವೆ ಮನೆ ಬಿಟ್ಟು ಹೋಗ್ಬೇಡಿ, ಅವಳು ಮಾಡಿದ್ದು ತಪ್ಪು ಅಂತಾರೆ ಕುಸುಮ. ಅತ್ತೆ ಇಲ್ಲ ಅತ್ತೆ, ನಾನು ಮಾಡ್ತಿರೋದೇ ತಪ್ಪು, ನಾನೇ ಕೆಟ್ಟವನು, ಇಲ್ಲಿರೋರೆಲ್ಲ ಒಳ್ಳೆಯವರು, ನಾನೊಬ್ಬ ಇದ್ದೀನಿ ಅನ್ನೋದನ್ನ ನನ್ನ ಹೆಂಡ್ತಿನೇ ಮರ್ತ್ಬಿಟ್ಟಿದ್ದಾಳೆ, ಇಲ್ಲಿ ನನ್ನ ಅವಶ್ಯಕತೆ ಏನಿದೆ ಅತ್ತೆ, ನಿಮ್ಮ ಪಾಡಿಗೆ ನೀವು ಮದುವೆ ಮಾಡಿ ಅಂತೇಳಿ ಸೂರ್ಯ ಅಲ್ಲಿಂದ ಹೊರಟ್ಬಿಡ್ತಾನೆ. ನಂತರ ಚೇತ ಅವನಿಂದೆ ಓಡೋಗ್ತಾನೆ. ಏ ಸೂರ್ಯ ಎಲ್ಲೋ ಹೋಗ್ತಿದ್ಯಾ ಅಂತ. ಈ ಕಡೆ ಕುಸುಮ ಅವರು ಮೀನಾ ಕನಕ ಇಬ್ರಿಗೂ ಒಂದೊಂದು ಏಟ್ ಕೊಡ್ತಾರೆ. ಕುಸುಮಮ್ಮ ಸುಮ್ಮನಿರಿ ಅಂತ ರಂಗನಾಥ್ ಅವರು ತಡೀತಾರೆ. ಆಗ ಕುಸುಮ ಅವರು ನಮ್ಮ ಮನೆಗೆ ಒಳ್ಳೇದು ಮಾಡೋಕ್ ಬಂದಿದ್ದಂಥ ಮನುಷ್ಯ ಅವರು, ಅವರನ್ನೇ ತಲೆ ತಗ್ಗಿಸ್ಕೊಂಡು ಹೋಗೋ ಹಾಗೆ ಮಾಡ್ಬಿಟ್ರಲ್ಲ, ಯಾಕ್ರೆ ಈ ಥರ ಕೆಲಸ ಮಾಡಿದ್ರಿ? ಇವಳಿಗೇನೋ ಬುದ್ಧಿ ಇಲ್ಲ ಅಂದರೆ ನಿನ್ನ ಬುದ್ಧಿ ಎಲ್ಲೇ ಹೋಗಿತ್ತು? ನಿನ್ನ ತಲೆಯಲ್ಲಿ ಮಣ್ಣು ತುಂಬ್ಕೊಂಡಿದ್ಯಾ? ನಿಮ್ಮಿಬ್ರನ್ನ ನಂಬಿ ನಾನು ಏಮಾರ್ಬಿಟ್ನಲ್ಲ, ಇದೆಲ್ಲ ಇವಳಿಂದನೇ ಅಂತ ಕನಕಾಗೆ ಹೊಡಿಯೋಕೆ ಹೋಗ್ತಾರೆ. ಒಂದೆರಡು ಏಟು ಹೊಡಿತಾರೆ. ಅಮ್ಮ ಕುಸುಮಮ್ಮ ಸ್ವಲ್ಪ ಸುಮ್ಮನಿರಿ ಅಂತ ರಂಗನಾಥ್ ಅವರು ತಡೀತಾರೆ. ಆದದಾಯ್ತು, ಕೋಪ ಮಾಡ್ಕೋಬೇಡಿ ಅಮ್ಮ ಅಂತಾರೆ. ಅಳಿ ಅಂದ್ರು ಮಂಟಪನೇ ಬಿಟ್ಟು ಹೊಟ್ಟೋದ್ರು, ಇನ್ನು ಅವ್ರಿಗೆ ಮುಖ ತೋರಿಸೋದು ಹೇಗಣ್ಣ ಅಂತಾರೆ ಕುಸುಮ ಅವರು. ಅಮ್ಮ ನಾನು ಹೇಳೋದನ್ನ ಸ್ವಲ್ಪ ಕೇಳಮ್ಮ ಅಂತಾಳೆ ಮೀನಾ. ನೀನೇನು ಹೇಳ್ಬೇಡ್ವೆ, ನೀನು ಯಾವಾಗ ಆ ವಿಷಯನ ಮುಚ್ಚಿಟ್ಟು ಮದುವೆ ಮಾಡ್ದೆಯೋ ಅವತ್ತೇ ನಾನು ಸತ್ತೋದೆ. ಕುಸುಮ ಹಾಗಂತಿರುವಾಗ ಮೀನಾ ಅಮ್ಮ ಅಂತಾಳೆ. ರಂಗನಾಥ್ ಅವರು ಏನಮ್ಮ ಈ ರೀತಿ ಎಲ್ಲ ಮಾತಾಡ್ತಿದ್ದೀರಾ ಅಂತಾರೆ. ಅಲ್ಲಿ ಅರುಣ್ ತಾಯಿ ಬಂದ್ಬಿಟ್ಟು, ಇಲ್ಲಿ ನೋಡಿ, ಮದುವೆ ಆಗಿರೋ ವಿಷಯನ ನನ್ನ ಮಗನೂ ಸಹ ನನ್ಗೆ ಹೇಳಲಿಲ್ಲ, ಅದೇನೇ ಆದರೂ ಇವರಿಬ್ಬರಿಗೆ ತಾನೇ ಮದುವೆ ಆಗಿರೋದು, ಮೊದಲು ಈ ಮದುವೆ ಮಾಡಿ ಮುಗಿಸ್ಬಿಡೋಣ ಅಂತಾರೆ. ಅದನ್ನೆಲ್ಲ ಅವರೇ ಮಾಡ್ಕೊಂಡು ಬಂದಿದ್ದಾರಲ್ಲ, ನಿಮ್ಮ ಮಗ ಮಾಡಿದ್ದು ಸ್ವಲ್ಪನಾದರೂ ನ್ಯಾಯವಾಗಿದೆಯಾ? ಮನೆಯವ್ರಿಗೆ ಗೊತ್ತಿಲ್ಲದಿರೋ ಹಾಗೆ ಕಳ್ಳರ ಥರ ಮದುವೆ ಮಾಡ್ಕೊಂಡು ಬಂದಿದ್ದಾರೆ. ಕುಸುಮ ಅವರು ಹಾಗಂತಿರುವಾಗ ಅರುಣ್ ತಾಯಿ, ನೀವು ಹೇಳ್ತಿರೋದು ಸರಿನಮ್ಮ, ಇವ್ರು ಮಾಡಿರೋದು ತಪ್ಪೇನೆ, ಪ್ರೀತಿಸಿದವ್ರನ್ನ ದೂರ ಮಾಡಿಬಿಡ್ತಾರೆ ಅಂತ ಆ ರೀತಿ ಮಾಡಿದ್ದಾರೆ, ನಡೆದಿರೋದ್ರ ಬಗ್ಗೆ ಇನ್ನೂ ಮಾತಾಡೋದು ಬೇಡ ಅಂತಾರೆ. ಆಗ ರಂಗನಾಥ್ ಅವರು, ಕುಸುಮಮ್ಮ ಅವ್ರು ಹೇಳ್ತಿರೋದು ಸರಿಯಾಗಿದೆ, ಮೊದಲು ಊರವ್ರ ಮುಂದೆ ಮದುವೆ ಮಾಡಿ ಮುಗಿಸ್ಬಿಡೋಣ, ಅದೇನಿದ್ರು ನಂತರ ಮಾತಾಡೋಣ ಅಂತಾರೆ. ಇಲ್ಲಣ್ಣ, ಈ ಮದುವೆ ನಡಿಬೇಕು ಅಂದರೆ ಅದಕ್ಕೆ ಅಳಿಯಂದ್ರು ಬರಬೇಕು, ಅವ್ರಿಲ್ದೇ ಈ ಮದುವೆ ನಡಿಕೂಡ್ದು ಅಂತಾರೆ. ಆಗ ಮೀನಾ, ಅಮ್ಮ ನಾನು ಹೇಳೋದನ್ನ ಸ್ವಲ್ಪ ಕೇಳು ಅಂತ ಹೇಳಕ್ ಬರ್ತಾಳೆ. ಏಯ್ ನೀನು ಮಾತಾಡಬೇಡ್ವೆ, ಒಬ್ಬ ಒಳ್ಳೆ ಮನುಷ್ಯನ ಮನಸ್ಸನ್ನ ನೋಯಿಸಿದ್ದೀರಾ, ನಮ್ಮ ಮನೆಗೆ ಅವ್ರು ಇರೋದೇ ತುಂಬ ಮುಖ್ಯ, ಅವ್ರು ಇಲ್ದೇ ಇರೋ ಮದುವೆ ನಡಿಬಾರ್ದು, ಅದನ್ನೆಲ್ಲ ಮೀರಿ ಮದುವೆ ನಡೆಸ್ತೀನಿ ಅಂದರೆ ನೀನೇ ನಡ್ಸ್ಕೋ, ನಾನು ಕೂಡ ಇಲ್ಲಿರೋಕೆ ಇಷ್ಟಪಡಲ್ಲ ಅಂತ ಕುಸುಮ ಅವರು ಮದುವೆ ಮಂಟಪದಿಂದ ಹೊರಟು ಬಿಡ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.